ನಮ್ಮೂರಲ್ಲಿ ಬಂದು ನಮ್ಮೂರಲ್ಲಿ ಆ ಗೆಲುವನ್ನ ಸಂಭ್ರಮಿಸೋ ಖುಷಿನೇ ಬೇರೆ. ಆ ಖುಷಿಗೆ ನೀವೆಲ್ಲ ಕಾರಣ ಆಗಿದ್ದೀರಿ. ನಿಮ್ ಋಣನ ಸಾಯೋವರೆಗೂ ಮರೆಯಲ್ಲ. ಆ, ನಿಮ್ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರ್ಲಿ.
ಏನ್ ನಿಮ್ಮ ಹೆಸರು?
ದೀಪಿಕಾ.
ಇಲ್ಲಿ ಇದು ಯಾವ ಊರಿದು?
ಸಶಲ್ಪುರ.
ಇಲ್ಲಿ ಇಷ್ಟೊಂದ್ ಜನ ಹೆಂಗಸರು ಗಂಡಸರೆಲ್ಲ ಯಾಕೆ ನಿಂತಿದ್ದೀರಾ?
ಗಿಲ್ಲಿ ಅವ್ರ ಮೆರವಣಿಗೆ ಬರ್ತಾ ಇದ್ದಾರೆ ಮಳವಳ್ಳಿಯಿಂದ.
ಅದು ನೋಡಕ್ ನಿಂತಿದ್ದೀರಾ?
ಹೌದು ಸರ್.
ಇಡೀ ಊರ್ ಜನ ಎಲ್ಲ?
ಹೌದು ಸರ್.
ಇದೆಲ್ಲ ಫ್ಲೆಕ್ಸ್ ಎಲ್ಲ ಹಾಕಿದಿರಿ?
ಹೌದು ಸರ್.
ಇಷ್ಟ್ ಜನ ಎಲ್ಲಾರು ಊರವರೆಲ್ಲ ನಿಂತಿದ್ದೀರಾ?
ಎಲ್ಲ ನಿಂತಿದ್ದು ಸರ್ ಊರೆಲ್ಲ.
ಆರತಿ ಗೀರ್ತಿ ಏನು ತಂದಿಲ್ವಾ?
ಸರ್ ತರ್ತಾ ಇದೀವಿ ಇವಾಗ ಬೆಲ್ದಾರ್ತಿಯ.
ರೆಡಿ ಮಾಡ್ಕೊ ಬರ್ತಾ ಇದ್ದೀರಾ?
ಹ್ಞೂ ಸರ್.
ಯಾವ ಆರತಿ?
ಬೆಲ್ದಾರ್ತಿ.
ಆರತಿ. ಓ, ಗಿಲ್ಲಿ ನಟ ಗೆದ್ದಿದ್ದು ಖುಷಿ ಆಯ್ತಾ?
ಹೋಗ್ ತುಂಬಾ ಖುಷಿ ಸರ್.
ಅಲ್ಲ, ಇಷ್ಟೊಂದ್ ಜನ ಚಿಕ್ಕ ಚಿಕ್ಕ ಮಕ್ಳು ನೋಡಿ, ಇದಕ್ಕೆ ಏನ್ ಅರ್ಥ ಆದದು? ಹಿಂದಗಡೆ ಇರುವಂತ ವಯಸ್ಸಾದಂತವ್ರಿಗೆ ಏನ್ ಅರ್ಥ ಆಗುತ್ತೆ?
ತುಂಬಾ ಖುಷಿ ಇದೆ ಸರ್ ಹುಡುಗರು.
ಎಲ್ರು ನೋಡ್ತಿದಾರೆ.
ಹಾ ಸರ್.
ಎಲ್ರು.
ಗಿಲ್ಲಿ ಅಮಡಿ ಮಾಡಕ್ಕ ಗಿಲ್ಲಿ ಬರೋ ಪಕ್ಕ.
ನಿಧಾನ, ನೀವ್ ಮುಂದಕ್ಕೆ ಹೋಗಿಲ್ವಾ? ಇಲ್ಲೇ ಲೇಟ್ ಆಗಿದೆಲ್ಲ ಬಾವುಟಾಕೆ.
ಕೋರೆಗಲ್ಲೂರು ಸರ್.
ಕೋರೆಗಾಲ.
ಹಾ.
ಇಲ್ಲಿ ಏನ್ ಕಡೆ ಇಷ್ಟೊಂದ್ ಜನ ನಿಂತಿದ್ದೀರಾ?
ಇದು ಬಿಗ್ ಬಾಸ್ ಗಿಲ್ಲಿ ನಟ ಅವ್ರು ಬರ್ತಾ ಇದಾರೆ.
ಹಾ.
ಅವ್ರು ವಿಜೇತರಾಗಿದಾರಲ್ಲ, ಅದಕ್ಕೋಸ್ಕರ ಅವ್ರಿಗೆ ವಿಶ್ ಮಾಡುವ ಅಂದ್ಬಿಟ್ಟು ನಾವು ಕೋರೆಗಾಲದವರೆಲ್ಲ ಬಂದು ಇಲ್ಲಿ ಆ, ಕಾಯ್ಕೊಂಡು ನಿಂತಿದ್ದೀವಿ.
ಹಾ. ಹಾ. ಮಕ್ಳು ಮರಿ ಎಲ್ಲ ದಂಡೆ ನಿಲ್ಸ್ಕೊಂಡು ನಿಂತ್ಬಿಟ್ಟಿದ್ದೀರಿ.
ಹೌದಣ್ಣ, ಅಭಿಮಾನ.
ಹಾ.
ನಮ್ಮ ಮಳವಳ್ಳಿ ತಾಲೂಕಲ್ಲಿ ಒಂದು ಇಂತಹ ವಿಜೇತರಾಗಿದಾರಲ್ಲ, ಅದಕ್ಕೋಸ್ಕರ ನಾವು ಎಲ್ಲ ಇಲ್ಲಿ ಕಾಯ್ಕೊಂಡು ಅವ್ರಿಗೆ ವಿಶ್ ಮಾಡಕ ಇಲ್ಲಿ ಬಂದು ಕಾಯ್ಕ ಕೂತಿದ್ದೀವಿ.
ಹಾ. ರಾತ್ರಿ ಗಿಲ್ಲಿ ನಟಂಗೆ
ಜೈ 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 ಜೈ.
ಎಷ್ಟೊಂದ್ ಜನ ನಿಂತಿದ್ದೀರಿ ಇಲ್ಲಿ?
ಗಿಲ್ಲಿ ಅವ್ರು ಬರ್ತಾ ಇದಾರಲ್ಲ ಸರ್, ಅದಕ್ಕೆ ನೋಡ್ತಾ ಇದ್ದಾರೆ.
ರಾತ್ರಿ ಟಿವಿಲೆಲ್ಲ ನೋಡಿದ್ರಲ್ಲ?
ರಾತ್ರಿ ನೋಡಿದ್ವಿ, ಇವಾಗ ಮೆರವಣಿಗೆ ಬರ್ತಾರಲ್ಲ, ಉತ್ಸವ ಬರ್ತಿದ್ಯಲ್ಲ ಅವ್ರದ್ದು, ಅದಕ್ಕೆ.
ಉತ್ಸವ. ಓ, ಉತ್ಸವ ಮೂರ್ತಿ ಗಿಲ್ಲಿ ಈಗ.
ಹಾ. ಹೌದು ಸರ್.
ಅದಕ್ಕೆ ಊರೂರ ಹತ್ರ ನಿಂತ್ಬಿಟ್ಟಿದ್ದೀರಿ.
ಹೌದು ಸರ್.
ಇದು ಯಾವ ಊರಿದು?
ಇದು ಪುಟಪ್ ನೋಟ್ಲು ಅಂತ.
ಪುಟ್ಟಪ್ ನೋಟ್ಲು, ಪುಟ್ನಪ್ ಲೋಟ್ನ ಹತ್ರ ನಾಲ್ಕೈದು ಜಾಗದಲ್ಲಿ ನಿಂತ್ಬಿಟ್ರೆ ಜನಗಳು.
ಹೌದು ಸರ್.
ಇಷ್ಟೊಂದ್ ಜನ ಎಷ್ಟೊತ್ತಿಂದ ನಿಂತಿದ್ದೀರಿ?
ಸುಮಾರು ಇನ್ನು ಎರಡ್ ಅವರಿಂದ ನಿಂತಿದ್ದೀವಿ.
ಎರಡು ಅವರಿಂದ ನಿಂತಿದ್ದೀರಿ. ಇನ್ನು ಎಷ್ಟೊತ್ತಾಗತ್ತಂತೆ?
ಇನ್ನು ಬ ಮಳವಳ್ಳಿಲಿ ಇದಾರೆ, ಬರ್ತಾ ಇದಾರೆ.
ಅವಾಗಿಂದ ಎರಡು ಅವರಿಂದ ಮಳವಳ್ಳಿ ಮಳವಳ್ಳಿ ಹೇಳ್ತಾನೆ ಅವ್ರೆ.
ನೀವು ಅವ ಹ್ಮ್ ಹ್ಮ್ ನೀವು ನೀವು ಮೂರು ಜನ ಒಂದೇ ಫ್ಯಾಮಿಲಿ ಅವರಾ?
ಸಖತ್ ಅಭಿಮಾನಿಗಳು ಇದಾರಲ್ಲ ಸರ್, ಎಲ್ಲಾರ್ನು ನೋಡ್ಕೊ ಬರ್ಬೇಕಲ್ಲ. ಹಾ ಸರ್, ಹೌದು ಸರ್.
ಎಲ್ರು ಇಲ್ಲೇ ಕಾದ್ ನಿಂತಿದ್ದೀರಿ. ಓಕೆ ಓಕೆ ಮೇಡಮ್, ಆಯ್ತು. ಗಿಲ್ಲಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಇಷ್ಟೊಂದು ಕಾದು ಪ್ರೀತಿ ಇದೆಯಲ್ಲ.
ನಮ್ ನಮ್ ಪಕ್ಕದೂರ್ ಹುಡ್ಗ, ಒಳ್ಳೆ ಹುಡ್ಗ, ತಮಾಷೆ ಮಾಡ್ತಾರೆ, ಚೆನ್ನಾಗ್ ಕಾಮಿಡಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಸುಮಾರು ರಿಯಾಲಿಟಿ ಶೋ ಮಾಡಿದ್ದಾರೆ. ಇದು ಫಸ್ಟ್ ಟೈಮ್ ಗೆದ್ದಿರೋದವ್ರು, ತುಂಬಾ ಖುಷಿ ಆಗ್ತಾ ಇದೆ.
ಹ್ಮ್ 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 ನೀವು ಬಿಗ್ ಬಾಸ್ ಡೈಲಿ ನೋಡ್ತೀರಾ ಮೇಡಮ್?
ಓ ಸರ್, ನೋಡಿ.
ಓಟ್ ಹಾಕಿದ್ದೀರಾ?
ಓ ಸರ್, ಹಾಕಿದ್ವಿ.
ಓಟ್ ಹಾಕಿದ್ರೆ ಎಲಿಜಿಬಲ್ ನೀವೀಗ.
ಓ ನಾವೆಲ್ಲರೂ ಹಾಕಿದೀವಿ. ನಮ್ಮ ಮನೇಲಿ ನಾನು, ನನ್ ಮಗಳು, ನಮ್ಮ ಯಜಮಾನ್ರು ಇರೋದು, ಮೂರ್ ಜನನು ಹಾಕಿ.
ಗಿಲ್ಲಿ ನಟರಲ್ಲಿ ನಿಮ್ಗೆ ತುಂಬಾ ಇಷ್ಟವಾದದ್ದು
ಅವ್ನ್ ಕಾಮಿಡಿ ಮತ್ತೆ ಸ್ಟ್ರೈಟ್ ಫಾರ್ವರ್ಡ್, ಏನೇ ಇದ್ರು ಕರೆಕ್ಟ್ ಆಗಿ ಮಾತಾಡ್ತಾನೆ.
ಅದು ನಿಮ್ಗೆ ಇಷ್ಟ ಆಗಿದ್ದು ಅಂದ್ರೆ ಜಗ.
ಅದೇ ಇಷ್ಟ.
ಇರ್ತಾರೆ. ಈ ಪ್ರೀತಿ ಅಭಿಮಾನ ತೋರಿಸಿ ನೀವೆಲ್ರಿಗೂ ಸುಧಾ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಸುಧಾ ಗಿಲ್ಲಿ ನಟರವರು ಇಲ್ಲಿವರೆಗೂ ಬಂದಿರುವಂತದ್ದು. ಆರಕ್ಷಕ ಮಾಡಿ ಸೈಡ್ ಅಲ್ಲಿ ಬರ್ರಪ್ಪ, ಬೈಕ್ ಸವಾರ.
ಆ, ನಮ್ ಪೊಲೀಸ್ ಸರ್ ಪಾಪ ಅಲ್ಲಿಂದ ನನ್ನ ಸ- ಅಲ್ಲಿಂದ ಪಾಪ ನಡ್ಕೊಂಡೆ ಬಂದ್ರು. Sir, sir thank you sir, police sir, sir police sir, thank you sir. Sir sir ಬೇಡ ಸರ್, ಬೇಡ ಸರ್, ಸರ್ ಬೇಡ ಸರ್. ಇವತ್ತು ಬಿಗ್ ಬಾಸ್ ವಿನ್ನರ್ ಅಂದ್ರೆ ನಾನು ಸಖತ್ ಖುಷಿ ಆಯ್ತು. ನಾನು ಸ್ಟೇಜ್ ಮೇಲೆ ಹೋದೆ ಹೇಳಿದೆ, ಇಲ್ಲೂ ಹೋದೆ ಹೇಳ್ತೀನಿ, ಗೆದ್ದಾಗ ಹಿಗ್ಗಲ್ಲ, ಸೋತಾಗ ಕುಗ್ಗುದಿಲ್ಲ, ನಾನು ಹಿಂಗೆ ಇರ್ತೀನಿ. ಆ ನಿಮ್ಮ ಆಶೀರ್ವಾದ, ಪ್ರೀತಿ, ಆ ನಿಮ್ಮ.